ನನಗೆ ನಾನು ಯಾರು ಅಂತ ಗೊತ್ತಿಲ್ಲ, ನಾನು ನನ್ನ ಲಕ್ಷಣ ಏನು, ಜೀವ ಏನು ಅಂತ ಗೊತ್ತಿಲ್ಲ.
ಹೌದು. ಹ್ಮ್
ನನಗೆ ಈ ದೇಹನೇ ನಾನು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಯಾರು ಅಂತ ತಿಳ್ಕೊಳ್ಳೋದು ನನ್ನ ಒರಿಜಿನಲ್ ಸ್ವಭಾವ ಅಂತನಾ?
ಹೌದು. ನಾನು ಯಾರು ಅದು ಇನ್ನೊಂದು ಸ್ವಲ್ಪ ಲೆವೆಲ್ ಆಫ್ ಡೆಪ್ತಿಗೆ ಹೋಗೋದಿದ್ರೆ, ನಮಗೆಲ್ಲ ಅಂತತೋ ಗತ್ವಾ ಬೇಕಾದ್ದೇನು ಸುಖ.
ಹಾಂ, ಸುಖ.
ಶಾಸ್ತ್ರ ಏನು ಹೇಳುತ್ತೆ? ಸುಖ ಎಲ್ಲೆಲ್ಲೋ ಇಲ್ಲಪ್ಪ, ನೀನು ಒಳಗಡೆ ಇದೆ ಅಂತ ಹೇಳುತ್ತೆ, ಆಯಿತಾ? ಮತ್ತು ನಮಗೆ ಸುಖ, ಆ ಸುಖದ ಅನುಭವ ಆಗ್ತಿಲ್ವಲ್ಲ, ಯಾಕೆ ಆಗ್ತಿಲ್ಲ ಅಂತಂದರೆ ನಿಮಗೆ ಪ್ರಕೃತಿಯ ಆವರಣ ಇರೋದ್ರಿಂದ ಅನುಭವ ಆಗ್ತಾ ಇಲ್ಲ. ಆ ಪ್ರಕೃತಿಯ ಆವರಣವನ್ನು ನೀವು ಒಂದು ದೃಷ್ಟಾಂತ ಕೊಡಬೇಕು ಅಂತಂದರೆ, ಒಂದು ದೀಪ ಇದೆ, ಆ ದೀಪದ ಮೇಲೆ ನೀವೇನೋ ಒಂದು ಬುಟ್ಟಿಯನ್ನು ಬೋರ್ಡ್ ಹಾಕಿದ್ದೀರಾ ಅಂತ ಅನ್ಕೊಳ್ಳೋಣಂತೆ. ಆ ದೀಪದ ಪ್ರಭೆ ಅಂತ ಅನ್ನೋದು ಹೊರಗೆ ಬರೋದಿಲ್ಲ. ಯಾವಾಗ ನೀವು ಆವರಣವನ್ನು ನಿವಾರಣೆ ತೆಗಿತೀರಿ, ಆವಾಗ ಅದರ ಪ್ರಭೆ ಹೇಗೆ ಹೊರಗೆ ಬರುತ್ತೋ ಆ ರೀತಿ ಈ ಜೀವ ಅನಾದಿ ಕಾಲದಿಂದ ಇರುವಂಥ ಜೀವನ ಸ್ವರೂಪದಲ್ಲಿ ಆನಂದ ಇದೆ
ಈ ಅಜ್ಞಾನ ಹೇಗೆ ಬಂತು? ಈಗ ನನ್ನ ಜೀವ.
ಅನಾದಿ ಕಾಲದ. ಹೌದು, ಈ ಅಜ್ಞಾನನು ಪ್ರಕೃತಿಯನ್ನು ನಾನು ಹೇಳದ್ನಲ್ಲ, ಜೀವ ಮತ್ತೆ ಪ್ರಕೃತಿಯ ಸಂಬಂಧ ಅನಾದಿ ಕಾಲದಿಂದ ಇದೆ.
ಹ್ಞೂ ಹಾಂ ಹಾಂ
ಇದೇ ಅಜ್ಞಾನ ಅಂತಂದ್ರೆ ಇದನ್ನೇ ಶಾಸ್ತ್ರದಲ್ಲಿ ಲಿಂಗದೇಹ ಅನ್ನೋ ಶಬ್ದದಿಂದಲೂ ಕರೀತಾರೆ.
ಹ್ಞೂ ಹ್ಞೂ
ಸೊ ನೀವು ಸೃಷ್ಟಿಯ ಉದ್ದೇಶ ಏನು ಅಂತ ಕೇಳಿದ್ರಲ್ಲ, ಸೃಷ್ಟಿಯ ಉದ್ದೇಶ ಏನು ಅಂತಂದ್ರೆ ಭೂತ್ಯೆ ನಿಜಾಶ್ರಿತ ಜನಸ್ಸೈ ಸೃಜ್ಯ ಸೃಷ್ಟೋ ವೀಕ್ಷಾ ಬಭೂವ. ಈ ಜೀವರ ಸ್ವರೂಪದಲ್ಲಿ ಆನಂದಮಯರಾದಂತಹ ಜೀವರ ಆವರಣವಾದಂತಹ ಅಜ್ಞಾನದ ನಿವಾರಣೆ ಅಂತ ಸೃಷ್ಟಿಯ ಉದ್ದೇಶ. ದೇವರು ಯಾಕೆ ಮಾಡ್ತಾನೆ ಇದನ್ನ ಅಂದರೆ ಜೀವರ ಮೇಲಿರೋ ಕರುಣೆಯಿಂದ. ಅವನೇನು ಮಾಡ್ತಾನೆ ಅಂದರೆ ಈ ಅಣುವಾಗಿರುವಂತಹ ಪ್ರಕೃತಿಯನ್ನು ಇಷ್ಟು ದೊಡ್ಡದಾದಂತಹ ಪ್ರಪಂಚವನ್ನಾಗಿ ಅಥವಾ ಬ್ರಹ್ಮಾಂಡವನ್ನಾಗಿ ಸೃಷ್ಟಿ ಮಾಡಿ ಇದರಲ್ಲಿ ನಮಗೆ ಬೇಕಾಗಿರುವಂಥ ಅನುಕೂಲಗಳನ್ನೆಲ್ಲ ಒದಗಿಸ್ಕೊಟ್ಟು, ಯಾಕಿಷ್ಟ ಅನುಕೂಲಗಳನ್ನ ಅವನು ಒದಗಿಸ್ಕೊಡ್ತಾನೆ ಅಂತಂದರೆ ಜೀವರ ಸ್ವರೂಪದಲ್ಲಿರುವಂತಹ ಆನಂದ ಇದೆಯಲ್ಲ ಅದರ ಅಭಿವ್ಯಕ್ತಿ ಆಗಲಿ ಅಂತ ಅವನಿಗೆ ಅಪೇಕ್ಷೆ ಇದೆ.
ಬಟ್ ಇದರಲ್ಲಿ ನಾವು ತುಂಬ ನೋವುಗಳನ್ನೆಲ್ಲ ಅನುಭವಿಸ್ತೀವಲ್ಲ, ಈ ಕರ್ಮಗಳಲ್ಲಿ ನಾವು ಕಷ್ಟಗಳೆಲ್ಲ ಅನುಭವಿಸಿ.
ಹೌದು, ಈ ಅನಾದಿ ಕಾಲದಿಂದ ನಮಗೆ ಕರ್ಮದ ಅಥವಾ ಪ್ರಕೃತಿ ನೋಡಿ, ಪ್ರಕೃತಿ, ಕರ್ಮ, ಅಜ್ಞಾನ ಇವೆಲ್ಲ ಒಂದೇ.
ಒಂದೇನಾ? ಹಾಂ.
ಪ್ರಕೃತಿ, ಕರ್ಮ, ಅಜ್ಞಾನ ಇದರದೆಲ್ಲ ಅಂಟು ಜೀವನಕ್ಕೆ ಅನಾದಿ ಕಾಲದಿಂದ ಇದೆ. ಅದರಿಂದನೇ ಜೀವ ದುಃಖ ಪಡ್ತಾ ಇರೋದು, ಆಯ್ತಾ? ಅದನ್ನು ಹೋಗೋಕ್ಕೆ ಒಂದು ಆಪರ್ಚುನಿಟಿಯನ್ನು ಕೊಡಬೇಕಾಗಿದೆ ದೇವರು. ಆ ಆಪರ್ಚುನಿಟಿಯೇ ಈ ಸೃಷ್ಟಿ.
ಸೊ ಅಂದರೆ ಇದು ಈಗ ಜೀವನಿಗೆ ಇಲ್ಲಿ ಬಂದು ಹುಟ್ಟಿ ಮತ್ತೆ ಸತ್ತು ಮತ್ತೆ ಹುಟ್ಟಿ ಆ ಅನೇಕ ಜನ್ಮಗಳಲ್ಲಿ ನಾವು ಈ ಅಜ್ಞಾನನ ಕಳ್ಕೊಳ್ಳೋದು ಅಂತನಾ?
ಹಾ, ಯದ್ಯಪಿ ಈ ಮತ್ತೆ ಹುಟ್ಟೋದು ಮತ್ತೆ ಸಾಯೋದು ಅನ್ನೋ ಚಕ್ರದಿಂದ ತಪ್ಪಿಸ್ಕೊಳ್ಬೇಕಾಗಿದೆ, ಅದಕ್ಕೋಸ್ಕರನೇ ಸಂಸಾರ ಇರೋದು.
ಹ್ಞೂ
ಇದು ಒಂದು ರೀತಿ ನಿಕೃತ್ಯ ನಿಕೃತಿಂ ಹನ್ಯಾತ್ ಅಂತ, ಅಂದ್ರೆ ಮುಳ್ಳಿಂದ, ಹೌದು ಹೌದು ಹೌದು, ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು ಅಂತ ಹೇಳಿದಾಗೆ ಈ ಸಂಸಾರದಲ್ಲಿ ಇದ್ದೇ ಸಂಸಾರ ಬಂಧನದಿಂದ ಹೊರಗೆ ಹೋಗಬೇಕು ಅಂತ ಅನ್ನೋದು ಸೃಷ್ಟಿಯ ಉದ್ದೇಶ.
ನಮಗೊಂಥರ ಪ್ರೋಸೆಸಿಂಗ್ ಚೇಂಬರ್ ಥರನ ಇದು. ಈ ಜೀವದ ಬಗ್ಗೆ ತಾವು ಬಿಗ್ ಬ್ಯಾಂಗ್ ಬಗ್ಗೆ ಹೇಳಿದ್ರಿ. ಈ ಜೀವ ಅಂದರೆ ಏನು? ಏನು ಎನರ್ಜಿನ ಅದು, ಲೈಟಾ, ಏನದು ಸೋಲ್ ಅಂದರೆ? ಅದು ಏನು ಹೇಳ್ತಾರೆ ಮಧ್ವಾಚಾರ್ಯರು
ಅಲ್ಲಿ
ಸಂಕ್ಷಿಪ್ತವಾಗಿ ಹೇಳೋದಾದರೆ?
ಅಹಮಿತ್ಯೇವ ಯೋ ವೇದ್ಯ ಸಜೀವ ಇತಿ ಕೀರ್ತಿತಃ ಅಂತ ಆಚಾರ್ಯರ ಸ್ಪಷ್ಟವಾದ ಮಾತು. ಈಗ ನಾನು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಒಂದು ಏನದು ನಾನು ಅಂದರೆ?
ಹ್ಞೂ ಹ್ಞೂ
ನೀವು ನಾನು ನಾನು ಅಂತ ಹೇಳ್ತಾ ಇದ್ದೀರಿ,
ನಾನು ಅಂದರೆ ಈಗ ನನ್ನ ಪ್ರಕಾರ ನನಗೆ ಕಾಣಿಸೋದು ನನ್ನ ಕನ್ನಡಿನಲ್ಲಿ ನಂದೇನು ಫೇಸ್ ಕಾಣಿಸುತ್ತೆ, ಬಾಡಿ
ಅದು ನಿಮಗೆ ಗೊತ್ತಿದೆ, ಅದು ನೀವಲ್ಲ ಅಂತ ನೀವು ಹೇಳ್ತೀರಿ. ನನ್ನ ಮುಖ ಅಂತೀರಿ ನೀವು, ನಾನು ಮುಖ ಅಂತ ಎಂದೂ ಹೇಳಲ್ಲ.
ಹಾಂ ಹೌದು, ಹೇಳಲ್ಲ, ಹೌದು,
ನನ್ನ ಕೈ ಅಂತೀರಿ, ಎಂದಾದರೂ ನಾನು ಕೈ ಅಂತ ಹೇಳ್ತೀರಾ? ಅದರಿಂದ ಆದರೆ ನಾನು ಅಂದರೆ ನಿಮ್ಗೇನು ಗೊತ್ತಿದೆಯಾ?
ಇಲ್ಲ. ಹಾಂ, ನಾನು ಅಂದರೆ ಅದೇ ನಾವು ಅಂದ್ಕೊಂಡ್ರೆ ನಾನೊಂದು ಜೀವ ಅಂತ.
ಗೊತ್ತಿದೆಯೋ ಗೊತ್ತಿಲ್ವೋ? ಅದೇ ಆಚಾರ್ಯರು ಈ ನಾನು ಅನ್ನೋ ಜ್ಞಾನಕ್ಕೆ ವಿಷಯನಾದವನು ಜೀವ ಡಿಫೈನ್ ಮಾಡ್ತಾರೆ ಒಂದು.
ಓ
ಇನ್ನೊಂದು, ಸುಖ ದುಃಖ ಬಂಧ ಮೋಕ್ಷ ಯಾವ ಎಂಟಿಟಿಗಿದೆಯೋ ಜೀವ,
ಹಾಂ ಹಾಂ,
ಆಯ್ತಾ? ಅಹಮಿತ್ಯೇವ ಯೋ ವೇದ್ಯ ಸಜೀವ ಇತಿ ಕೀರ್ತಿತಃ ಸದುಃಖಿ ಸಸುಖೀ ಚೈವ ಸಪಾತ್ರಂ ಬಂಧ ಮೋಕ್ಷಯೋಹೋ ಅಂತನ್ನೋದು ಆಚಾರ್ಯರ ವಚನ. ಅದರಿಂದ ನಾನು ಅನ್ನೋ ಕಾಗ್ನಿಷನ್, ನಾನು ಅನ್ನೋ ಜ್ಞಾನಕ್ಕೆ ವಿಷಯನಾದವನು ಜೀವ. ಅವನಿಗೆ ಬಂಧ, ಅವನಿಗೆ ಅಂತ ನಾನು ಪುಲ್ಲಿಂಗವನ್ನು ಬಳಸ್ತಾ ಇದ್ದೀನಿ, ಅವನು ಅವಳು ಅದು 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 ಮ್ಯಾಟ್ರ್ ಆಗಲ್ಲ.
ಅವನು ಅವಳು ಎಲ್ಲದಕ್ಕೂ.
ಪುರುಷ ಅನ್ನೋ ಶಬ್ದವನ್ನು ಬಳಸ್ತಾರೆ. ಪುರುಷ ಅಂದರೆ ಗಂಡಸು ಅಂತ ಅರ್ಥ ಅಲ್ಲ ಶಾಸ್ತ್ರದಲ್ಲಿ.
ಸೊ ಅಂದರೆ ನನಗೆ ಇದಕ್ಕೆ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ, ಅಂದರೆ ಜೀವ ಹೆಣ್ಣೋ ಗಂಡೋ ಅಂತ.
ಹಾಂ, ಅಲ್ಲಿ
ಅದು ದೇಹ ಗಂಡ, ಈಗ ಬಾಡಿ ಮಾತ್ರ ಮೇಲ ಫಿಮೇಲ, ಇಲ್ಲ ಜೀವನೂ ಮೇಲ ಫಿಮೇಲ ಅಂತ
ಹಾಂ ಅದು ಅವಾಗ ಸ್ವಲ್ಪ ಹಾಂ ಇಲ್ಲ ಉತ್ತರ ಹೇಳ್ಬೋದು.
ಕಾಂಪ್ಲಿಕೇಶನ್ಸ್ ಇದೆ.
ಮೇಲ್ ಫಿಮೇಲ್ ಅಂದರೆ ಏನು ಅಂತ ನಾವು ಏನು ತಿಳ್ಕೊಂಡಿದ್ದೀವಿ, ಯಾವುದೋ ಒಂದು ಆಕಾರ ವಿಶೇಷವನ್ನು ಮೇಲ್ ಫಿಮೇಲ್ ಅಂತ ತಿಳ್ಕೊಂಡಿದ್ದೀವಿ. ಅದು ಅದು ದೇಹ ಧರ್ಮವೇ, ಅದು ದೇಹ ಧರ್ಮವೇ.
ಹೌದು,
ಜೀವನಲ್ಲೂ ಪುರುಷತ್ವ ಸ್ತ್ರೀತ್ವ ಅಂತ ಅನ್ನೋದಿದೆ ಅಂತ ಹೇಳ್ತಾರೆ. ಅದು ಬೇರೆ ದೃಷ್ಟಿಯಿಂದ ಹೇಳ್ತಾರೆ. ಪುರುಷತ್ವ ಸ್ತ್ರೀತ್ವ ಅಂತಂದರೆ ಬೇರೆ ದೃಷ್ಟಿಯಿಂದ ಹೇಳ್ತಾರೆ, ಅದು ವಿಷಯಾಂತರ ಆಗುತ್ತೆ ಇವಾಗ, ಮತ್ತೊಂದು ಸಲ ಅದನ್ನು ಮಾತಾಡೋಣಂತೆ.
ಹಾಂ.
ಈಗ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಜೀವ ಅಂತಂದರೆ ಸುಖ ದುಃಖ ಬಂಧ ಮೋಕ್ಷ ಇದಕ್ಕೆಲ್ಲ ಪಾತ್ರನಾದೊಂದು ಜೀವ. ನಾನು ಅನ್ನೋ ಜ್ಞಾನಕ್ಕೆ ವಿಷಯನಾದೊಂದು ಜೀವ. ನೀವು ನಾನು ನಾನು ಅಂತ ಹೇಳಿ ನನಗೆ ಸುಖ ಬಂತು, ನಾನು ದುಃಖಿಯಾಗಿದ್ದೀನಿ ಅಂತೊಂದು ಹೇಳ್ತಿರಲ್ಲ, ಆ ಸುಖ ದುಃಖದ ಪಾತ್ರನಾದವನು, ಆ ನಾನು ಅನ್ನೋ ಜ್ಞಾನಕ್ಕೆ ವಿಷಯನಾದವನು ಜೀವ. ಇವನು ಅನಾದಿ ಅನಂತ. ಈ ಜೀವನಿಗೆ ಹುಟ್ಟಿಲ್ಲ, ಜೀವನಕ್ಕೆ ಸಾವೂ ಇಲ್ಲ.
ಹ್ಞೂ.
ದೇಹಕ್ಕೆ ಹುಟ್ಟಿದೆ, ದೇಹಕ್ಕೆ ಸಾವಿದೆ.
ಅಂದರೆ ಮೆಟೀರಿಯಲಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಏನು ಜೀವ ಅಂತ? ಲೈಟಾ, ಎನರ್ಜಿ?
ಮೆಟೀರಿಯಲ್ ಅಲ್ಲ ಜೀವ, ಮೆಟೀರಿಯಲ್ ಪ್ರಾಕೃತ ಅಲ್ಲ ಜೀವ, ಅಪ್ರಾಕೃತನಾದವನು.
ಮೆಟೀರಿಯಲ್ ಅಲ್ಲ. ಓಹೋ
ಜೀವ ಮೆಟೀರಿಯಲ್ ಅಲ್ಲ.
ಓ,
ಭಗವಂತ ಹೇಗೆ ಮೆಟೀರಿಯಲ್ ಅಲ್ಲೋ ಜೀವನು ಹಾಗೆ ಮೆಟೀರಿಯಲ್ ಅಲ್ಲ. ನಿಮಗೆ ಇನ್ನೂ ಒಂದು ಜ್ಞಾನರೂಪ ಅಂತ ಹೇಳಿ ಬೇಕಾದ್ರೆ, ಜೀವ ಜ್ಞಾನರೂಪ, ಜೀವ ಆನಂದ ರೂಪ.
ಅಂದರೆ ಈಗ ಕಾನ್ಷಿಯಸ್ನೆಸ್ ಅಂತೀವ ನಾವು. ಹಾಂ,
ಕಾನ್ಷಿಯಸ್ನೆಸ್ ಅನ್ನೋ ಶಬ್ದವನ್ನು ಬಳಸಿ ನಿಮಗೆ ಹಂಗಂದ್ರೆ ಏನು ಅಂತ ಗೊತ್ತಾಗೋದಿದ್ರೆ ಅಲ್ಲ, ಆದ್ರೆ ನಿಮಗೆ ತುಂಬ ಸುಲಭವಾಗಿ ಗೊತ್ತಾಗೋದು ಹೇಳಿದ್ನಲ್ಲ, ನಾನು ಅಂತ ಒಂದು ಜ್ಞಾನ ಬರುತ್ತಲ್ಲ, ಆ ಜ್ಞಾನಕ್ಕೆ ವಿಷಯನಾದೋ ಜೀವ.
ಅದು ಗೊತ್ತಾಗಲ್ಲ ನಮ್ಗೆ, ಇನ್ನೊಂದು ವರ್ಡ್ ಅಷ್ಟೇ ಅದು. ಓಕೆ,
ಈಗ ನಾನು ಈಗ ನಿಮ್ಮ ಕೈಯಲ್ಲಿ ಏನೋ ಒಂದು ಪೇಪರ್ ಇಟ್ಕೊಂಡಿದ್ದೀರಿ, ಪೇಪರ್ ಅನ್ನೋ ಶಬ್ದಕ್ಕೆ ಯಾವುದು ವಿಷಯ ಅಂದರೆ ನೀವು ತೋರಿಸ್ತೀರಿ ಹೀಗೆ ಅಂತ.
ಇದು ಅಂತ.
ಹಾಂ, ನಾನು ಅನ್ನೋ ಶಬ್ದಕ್ಕೆ ಯಾವುದು ವಿಷಯ?
ಹಾಂ,
ನಮಗೆ ಎಂದಾದರೂ ನಾನು ಅಂದರೆ ಏನು ಅಂತ ಪ್ರಶ್ನೆ ಬಂದಿದೆಯಾ?
ಅಂದರೆ ಬರೀ ಅನುಭವಕ್ಕೆ ಬರೋದಷ್ಟೇ ಹೊರತು
ಹೌದು ಹೌದು ಹೌದು,
ಇದು ಶಬ್ದಗಳಲ್ಲಿ ತಿಳಿಯೋದಕ್ಕೆ ಸಾಧ್ಯ.
ಶಬ್ದದಲ್ಲಿ ತಿಳಿತಾ ಇದೀವಲ್ಲ, ನಾನು ಅನ್ನೋ ಶಬ್ದದಿಂದ ತಿಳಿತಾ ಇದೀವಲ್ಲ ನಾವು, ಶಬ್ದದಿಂದನೂ ತಿಳಿಬೋದು ಅನುಭವಕ್ಕೂ.
ನಾನು ಓಕೆ,
ಆದರೆ ನಾನು ಅನ್ನೋ ಜೀವ ಅಂದ್ರೆ, ನಾನು ಅಂದ್ರು ಈಗ ನಾನು ಈ ದೇಹನ ಪ್ರತೋಷ ಅನ್ನೋ ಒಂದು ಶಬ್ದದಿಂದ ಕರೀತಾರಲ್ಲ, ಆ ದೇಹದಲ್ಲಿ ಅಧಿಷ್ಠಿತನಾದಂಥ ಜೀವ ನಿಮ್ಮ ಪ್ರತ್ಯಕ್ಷಕ್ಕೆ ವಿಷಯ ಅಲ್ಲ
ಹಾಂ, ಕರೆಕ್ಟ್. ನನಗೆ ಕಾಣಿಸೋದು ನೀವು ಎದುರಿಗೆ ಕಾಣಿಸುವಂತಹ ನಿಮ್ಮ ಆಕೃತಿ,
ಅಷ್ಟೇ. ನನ್ನ ದೇಹ ಕಾಣುತ್ತೆ ನಿಮಗೆ, ನಾನು ಕಾಣಲ್ಲ ನಿಮಗೆ ಅಲ್ವಾ? ನಾನು ದೇಹದೊಳಗಿದ್ದು ಇಷ್ಟೆಲ್ಲ ವ್ಯಾಪಾರ ಮಾಡ್ತಿರೋದ್ರಿಂದ ಆ ದೇಹದ ಹಿಂದೆ ಒಬ್ಬ ಜೀವ ಇದ್ದಾನೆ ಅಂತ ನೀವು ಅದನ್ನ ಇನ್ಫಾರ್ಮ್ ಮಾಡ್ಬೋದಷ್ಟೇ.
ಇನ್ಫರೆನ್ಸ್ ಏನು.
ಆದರೆ ನೀವು ನಿಮಗೆ ಅನುಭವನೇ,
ಹೌದು,
ಪ್ರತಿಯೊಬ್ಬ ಜೀವನು ತನಗನುಭವಕ್ಕೆ ವಿಷಯ ಆಗ್ತಾನೆ.
ನಾನು ತಿಂದೆ, ಚೆನ್ನಾಗಿತ್ತು, ರುಚಿಯಾಗಿತ್ತು.
ಅಲ್ಲ, ನಾನು ಒಂದು ಜ್ಞಾನ ಇದೆಯಲ್ಲ ನಮಗೆ, ಎಂದಾದ್ರೂ ನಿಮಗೆ ನಾನು ಹೌದೋ ಇಲ್ಲೋ ಅಂತ ಪ್ರಶ್ನೆ ಬಂದಿದೆಯಾ?
ಹಾಂ ಹಾಂ ಇಲ್ಲ.
ಆಚಾರ್ಯರು ಇದನ್ನು ಹೇಳ್ತಾರೆ, ನಹಿ ಕಶ್ಚಿತ್ ಸುಖಾದ್ಯೇಷು ಸಂಶಯಂ ಕೃತೆ ಜನಃ.
ಹ್ಞೂ
ತುಂಬ ಚೆನ್ನಾಗಿದೆ ಆಚಾರ್ಯರ ಸಿದ್ಧಾಂತ, ಅನುಭವ ಸಿದ್ಧಾಂತ ಅಂತ ಯಾಕೆ ಹೇಳ್ತಾರೆ ಅಂದರೆ, ನಾನು ಅನ್ನೋ ವಿಷಯ ನಿಮ್ಗೆ ಎಲ್ಲಾದ್ರ ಬಗ್ಗೆನೂ ಪ್ರಶ್ನೆ ಬರುತ್ತೆ, ನಾನು ಅನ್ನೋ ವಿಷಯದ ಬಗ್ಗೆ ಎಂದೂ ಪ್ರಶ್ನೆನೇ ಬರಲ್ಲ.
ಪ್ರಶ್ನೆ.
ಯಾಕಂದರೆ ಅದು ಕೋರ್ ಅನುಭವ, ಅದು ಕೋರ್ ಎಕ್ಸ್ಪೀರಿಯನ್ಸ್. ನಾನು ಅಂತ ಅನ್ನೋದು, ಅಹಂ ಅನ್ನೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಕೋರ್ ಎಕ್ಸ್ಪೀರಿಯನ್ಸ್, ಅದು ಜೀವ.
ಹ್ಞೂ ಜೀವದ ಬಗ್ಗೆ ಹೇಳಿದ್ರಿ, ಬಿಗ್ ಬ್ಯಾಂಗ್ ಥಿಯರಿ ಬಗ್ಗೆ ಹೇಳಿದ್ರಿ, ಅದು ಮೂಲ ಪ್ರಕೃತಿಯಿಂದ ಬಂದಿರೋ ಅಂಥದ್ದು, ಭಗವಂತ ಸೃಷ್ಟಿ ಮಾಡಿರುವಂಥದ್ದು. ಜೀವನ ಭಗವಂತ ಸೃಷ್ಟಿ ಮಾಡಲಿಲ್ಲ, ಅದು ಅನಾದಿ ನಿತ್ಯವಾಗಿ ಇದ್ದಂಥದ್ದೇ ವಿಷಯ ಅಂತ.
ಮಾಡಲಿಲ್ಲ. ಇಲ್ಲಿ ಒಂದು ಕ್ಷಣ ನಾನು ನಿಮ್ಮನ್ನು ಇಂಟರಪ್ಟ್ ಮಾಡ್ಬೋದು ಅಂತಾದರೆ, ದೇವರು ಜೀವರನ್ನು ಸೃಷ್ಟಿ ಮಾಡಲಿಲ್ಲ, ಆದ್ರಿಂದನೇ ಅವನಿಗೆ ಬಯಸಸ್ಸಿಲ್ಲ, ಅವನಿಗೆ ವೈಷಮ್ಯ ಇಲ್ಲ.
ಹಾಂ ಹ್ಞೂ
ಬಹಳ ಜನ ಕೇಳೋ ಪ್ರಶ್ನೆ ಏನು ಅಂತಂದರೆ, ದೇವ್ರು ಯಾಕೆ ಹೀಗೆ ಒಬ್ರಿಗೆ ಸುಖ ಹಿಂಗೆ ಮಾಡ್ದ ವೈ ಮೀ ಅಂತ ಪ್ರಶ್ನೆ ಕೇಳ್ತಾರಲ್ಲ, ದೇವ್ರು ಏನು ಮಾಡಲಿಲ್ಲ, ಅದು ನಿಮ್ಮ ಕರ್ಮಾನುಸಾರವಾಗಿ ಆ ಫಲಗಳನ್ನು ದಾನ ಮಾಡ್ತಾನಷ್ಟೇ ಹೊರತು ದೇವರಿಗೆ ಜೀವರ ಸ್ವರೂಪದಲ್ಲಿ ಇಂಟರ್ಫರೆನ್ಸೇ ಇಲ್ಲ.
ನನಗೆ ಹಿಂಗೆ ಹ್ಞೂ
He will never interfere in you. ಅದಕ್ಕೆ ನಾನು ಹೇಳಿದ್ದು ಇಂಡಿವಿಜುವಾಲಿಟಿನ ಅಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಾನೆ ದೇವ್ರು ನೋಡಪ್ಪ. ಯಾಕಂದರೆ ಯಾರಾದರೂ ಒಬ್ಬರನ್ನ ಏನಾದ್ರು ಅವನ ಫೇವರಲ್ಲಿ ಏನಾದ್ರು ಮಾಡ್ಲಿಕ್ಕೆ ಹೋದರೆ ಅವಾಗ ಇನ್ನೊಬ್ಬ ಕೇಳ್ತಾನೆ, ನೀನು ಅದನ್ನು ಪಕ್ಷಪಾತ ಮಾಡಿದೆ ಅಂತ. ಅದರಿಂದ ದೇವರು ಎಂದೂ ಯಾವ ಜೀವರ ಸ್ವರೂಪದಲ್ಲೂ ಕರ್ಮದಲ್ಲೂ ಅವನು ಇಂಟರ್ಫಿಯರ್ ಮಾಡೋದಿಲ್ಲ. ಪಕ್ಷ
ಅಂದರೆ ನಾವು ಈಗ ಅಂಬಾನಿನ ಅಷ್ಟು ರಿಚ್ ಆಗಿ ಮಾಡಿದೆ, ಶ್ರೀಮಂತನನ್ನಾಗಿ ಮಾಡಿದೆ, ನನ್ನನ್ನು ಬಡವ್ರ ಮನೆಯಲ್ಲಿ ಹುಟ್ಟಿಸ್ದೆ, ಆ ಥರ ಪ್ರಶ್ನೆ ಕೇಳೋ ಹಾಗೆ ಇಲ್ಲ ನಾವು.
ಅದೆಲ್ಲ ನಾವು ಪಡ್ಕೊಂಡು ಬಂದದ್ದು ನಮ್ದದು. ದೇವ್ರು ಮಾಡೋ ಕೆಲಸ ಏನು ಅಂತಂದರೆ ಡಿಸ್ಟ್ರಿಬ್ಯೂಟರ್ ಅವನು, ಉದಾಸೀನವ ದಾಸೀನಂ. ನಿಮ್ದು ಏನಿದೆ ಯೋಗ್ಯತೆ, ಆ ಯೋಗ್ಯತಾ ಪ್ರಕಾರ ನಿಮ್ಗೆ ಏನು ಬೇಕೋ ಅದನ್ನು ಕೊಡ್ತಾನೆ.
ಹ್ಞೂ
And he does that to everyone, ವೈಷಮ್ಯ ಇಲ್ಲದೆ.
ಹ್ಞೂ.
ಆದ್ರಿಂದನೇ ಜೀವರನ್ನ ದೇವರು ಸೃಷ್ಟಿ ಮಾಡಲಿಲ್ಲ ಅಂತ ಅನ್ನೋದು ಬಹಳ ಮುಖ್ಯವಾದ ಒಂದು ಪ್ರಮೇಯ ಆಗುತ್ತೆ.